ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಮನುಷ್ಯರು ಮಾತ್ರ ಅಲ್ಲ, ಇಡೀ ಪ್ರಕೃತಿ ಕೂಡ ಹೊಸ ವರ್ಷವನ್ನ ಸ್ವಾಗತ ಮಾಡೋದಿಕ್ಕೆ ಕಾತುರದಿಂದ ಕಾದಿರ್ತದೆ.
ವಿಶ್ವಾವಸು ಸಂವತ್ಸರದ ವಿಶೇಷತೆ ಏನು ಗೊತ್ತಾ?
ಶನೇಶ್ವರ ಏನಿದ್ದಾನೆ, ಈ ಬಾರಿ ಯುಗಾದಿಯ ಸಂದರ್ಭದಲ್ಲೇ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರವನ್ನ ಮಾಡ್ತಾ ಇದ್ದಾನೆ.
ಯುಗಾದಿ ಮುನ್ನಾ ದಿನವೇ ಕುಂಭದಿಂದ ಮೀನಕ್ಕೆ ಹೋಗ್ತಿದ್ದಾನೆ ಶನಿದೇವ.
ಆ ಛಾಯಾ ಮಾರ್ತಾಂಡನ ಛಾಯೆ ಈ ಬಾರಿಯ ಯುಗಾದಿಯ ಭವಿಷ್ಯದ ಮೇಲೆ ಅತ್ಯಂತ ಪ್ರಭಾವವನ್ನು ಬೀರ್ತಾ ಇದೆ.
ಯುಗಾದಿ ಪುರುಷ ಶನಿ ಪ್ರವೇಶ ಡಬಲ್ ಧಮಾಕ.
ಕುಂಭರಾಶಿಯಿಂದ ಮೀನರಾಶಿಗೆ ಶನಿದೇವರು ಈಗ ಬರ್ತಾ ಇರುವಂಥದ್ದು 30 ವರ್ಷಗಳ ನಂತರ.
ಯಾರಿಗೆ ಬೇವು, ಯಾರಿಗೆ ಬೆಲ್ಲ?
ಜ್ಯೋತಿಷ್ಯವನ್ನ ಜ್ಯೋತಿಷಿಗಳು ಹೇಳ್ತಾರೋ ಅವರು ಎಲ್ಲರೂ ಸಹಿತ ಹೇಳುವಂಥದ್ದು ಈ ಗ್ರಹಗಳ ಗ್ರಹಗತಿ ಹೇಗಿದೆ.
ಶನಿದೇವರ ಶಾಂತಿ ರಹಸ್ಯ ಏನು ಗೊತ್ತಾ?
ನಾವು ಮಾಡಬಾರ್ದನ್ನ ಮಾಡಿ ಶನಿದೇವರಲ್ಲಿ ಬಂದು ಕಾಣಿಕೆ ಹಾಕಿಬಿಟ್ರೆ ನಮ್ಮ ಎಲ್ಲಾ ಪಾಪಗಳು ಪರಿಹಾರ ಆಗ್ತವೆ ಅನ್ನುವಂಥದ್ದು ತಪ್ಪು.
ಯುಗಾದಿ ಭವಿಷ್ಯದ ಮೇಲೆ ಶನಿ ಪ್ರಭಾವ ವೀಕ್ಷಿಸಿ ಭಾನುವಾರ ಬೆಳಗ್ಗೆ 10 ಗಂಟೆಗೆ ನಿಮ್ಮ ಪಬ್ಲಿಕ್ ಪವರ್ ನ್ಯೂಸ್ನಲ್ಲಿ.